ಏನು ಗೊತ್ತಾ, ನನಗೆ ನೀವು ದಿನದಲ್ಲಿ ಎಷ್ಟು ಬಾರಿ ಆದರೂ ಮೊಸರನ್ನ ಕೊಡಿ, ಅಷ್ಟು ಇಷ್ಟಪಟ್ಟು ತಿಂತೀನಿ. ಮೊಸರು ಅಂದರೆ ನನಗೆ ಅಷ್ಟು ಇಷ್ಟ. ಎಲ್ಲ ಹೇಳೋರು ನನಗೆ ಜಾಸ್ತಿ ಮೊಸರು ತಿನ್ನಬೇಡ, ದಪ್ಪ ಆಗ್ತೀಯಾ ಅಂತ ಹೇಳಿ. ಆದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಅಷ್ಟು ಇಷ್ಟಪಟ್ಟು ತಿಂತಾ ಇದ್ದೆ. ಆದರೆ ನನಗೊಂದು ಗೊತ್ತಾಗಿರೋ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಮೊಸರು ತಿನ್ನೋದ್ರಿಂದ ನಾನು ದಪ್ಪ ಆಗಿಲ್ಲ, ಸಣ್ಣ ಆದೆ ಇನ್ನು. ಆವಾಗ ನನಗೆ ಶಾಕ್ ಆಯಿತು. ಮೊಸರಲ್ಲಿ ಜಾಸ್ತಿ ಒಂದು ಕೊಬ್ಬಿನ ಅಂಶ ಆ ಥರ ಇರುತ್ತಲ್ವ, ಅದರಲ್ಲಿ ಕೆನೆ ಎಲ್ಲ ಇರುತ್ತೆ, ಇದರಿಂದ ನಾವು ತಿನ್ನೋದ್ರಿಂದ ನಾವು ದಪ್ಪ ಆಗ್ತೀವಿ ಅಂತ ನಾನು ಅಂದ್ಕೊಂಡಿದ್ದಿದ್ದು. ಆದರೆ ಸಣ್ಣ ಆಗ್ತೀವ ಅಂತ ಹೇಳಿ ನಾನೇ ಒಂದು ಸಲ ಆಶ್ಚರ್ಯ ಆಯಿತು ನನಗೆ. ಖಂಡಿತ ಮೊಸರನ್ನು ತಿನ್ನೋದ್ರಿಂದ ನಾನು ಮತ್ತೆ ಎಲ್ಲ ಕಡೆ ಸರ್ಚ್ ಮಾಡಿದೆ, ಮೊಸರಿಂದ ನಾವು ಸಣ್ಣ ಆಗ್ತೀವಿ ಅನ್ನೋದು ಕೂಡ ಅದರಲ್ಲೂ ನಾನು ನೋಡಿದೆ. ಹಾಗಾಗಿ ಬರೀ ಮೊಸರು ತಿನ್ನೋದ್ರಿಂದ ಮಾತ್ರ ಸಣ್ಣ ಆಗ್ತೀವ, ಹಾಗೆ ಬೇರೆ ಪದಾರ್ಥಗಳನ್ನ ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ತಿನ್ನಬೇಕಾ ಅನ್ನೋದು ಕೆಲವರಿಗೆ ಡೌಟ್ಸ್ ಇರುತ್ತೆ. ಖಂಡಿತ ಬರೀ ಮೊಸರಲ್ಲೂ ನಾವು ಸಣ್ಣ ಆಗ್ಬೋದು, ಹಾಗೆ ಅದರಲ್ಲಿ ಕೆಲವೊಂದು ಪದಾರ್ಥಗಳನ್ನು ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದನೂ ನಾವು ಅದಕ್ಕಿಂತ ಬೇಗ ಅಂತ ಇನ್ನೂ ಸಣ್ಣ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಬೇರೆ ಥರ ನಮ್ಮ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗಿದ್ರೆ ಎಲ್ಲರಿಗೂ ಇಷ್ಟ ಇರುತ್ತೆ ನಾವು ಸಣ್ಣ ಆಗಬೇಕು ಅಂತ ಹೇಳಿ ಅಲ್ವಾ? ಖಂಡಿತ ಯಾರಿಗೆ ತಾನೇ ಇಷ್ಟ ಇರಲ್ಲ. ದಪ್ಪ ಇರೋರಿಗೆ ಅವರ ಟೆನ್ಷನ್ನೇ ಅದಾಗಿರುತ್ತೆ, ನಾವು ಸಣ್ಣ ಆಗಬೇಕು. ದಿನ ಬೆಳಗ್ಗೆ ಎದ್ದು ಸಂಜೆ ಮಲಗೋ ತನಕ ಅವ್ರ ಮೈಂಡಲ್ಲಿ ಓಡಾಡೋದು ಒಂದೇ, ನಾವು ಸಣ್ಣ ಆಗಬೇಕು ಸಣ್ಣ ಆಗಬೇಕು ಅಂತ ಹೇಳಿ ಅಲ್ವಾ? ಖಂಡಿತ ಸಣ್ಣ ಆಗ್ಬೋದು. ನಾನು ಹೇಳೋ ಈ ಒಂದು ರೆಮಿಡಿನ ನೀವು ಒಂದು ವಾರ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ತಿಂದು ನೋಡಿ, ಖಂಡಿತ ನಿಮಗೆ ನಿಮ್ಮ ಮನೆಯಲ್ಲಿರೋರೆಲ್ಲ ಆಶ್ಚರ್ಯ ಪಡ್ತಾರೆ, ಏನು ಇಷ್ಟು ಇಷ್ಟು ಸಣ್ಣ ಆಗ್ತಾ ಇದೆಯಾ ನೀನು ಅಂತ ಹೇಳಿ. ಅಷ್ಟು ನಿಮಗೆ ವರ್ಕ್ ಆಗುತ್ತೆ. ಹಾಗೆ ನಿಮ್ಮ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡುತ್ತೆ, ನಿಮ್ಮ ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ನಿಮಗೆ ಯಾವುದೇ ಥರ ಮೂಳೆಗಳಿಗೆ ಸಂಬಂಧಪಟ್ಟ ನೋವಿದ್ರೆ, ಕೈಕಾಲು ನೋವಿದ್ರೆ, ಮೂಳೆ ನೋವಿದ್ರೆ, ಕ್ಯಾಲ್ಶಿಯಂ ಅನ್ನೋದು ಮೊಸರಲ್ಲಿ ತುಂಬಾ ಹೇರಳವಾಗಿದೆ. ಹಾಗೆ ಮೊಸರಲ್ಲಿ ಗುಡ್ ಬ್ಯಾಕ್ಟೀರಿಯಾ ಅನ್ನೋದು ತುಂಬ ಹೆಚ್ಚಾಗಿದೆ. ಇದರಿಂದ ನಾವು ಏನೇ ಊಟ ತಿನ್ನಲಿ ಅದನ್ನು ನಿಮಿಷದಲ್ಲಿ ಚೆನ್ನಾಗಿ ಒಂದು ಜೀರ್ಣಕ್ರಿಯೆ ಆಗುವ ಹಾಗೆ ಮಾಡಿ, ನಮ್ಮ ಜೀರ್ಣಶಕ್ತಿಯನ್ನು ಚೆನ್ನಾಗಿ ಇಂಪ್ರೂವ್ ಮಾಡಿ, ನಾವು ತಿಂದಿರುವ ಆಹಾರವನ್ನು ನಮಗೆ ಚೆನ್ನಾಗಿ ಜೀರ್ಣ ಆಗೋದಕ್ಕೆ ಮೊಸರು ಅನ್ನೋದು ಸಹಾಯ ಮಾಡುತ್ತೆ. ನಾನ್ ವೆಜ್ಜಲ್ಲಿ ಇರುವ ಪ್ರೋಟೀನ್ಗೂ ಮೊಸರಲ್ಲಿ ಇರುವ ಪ್ರೋಟೀನ್ಗೂ ಒಂದೇ ಈಕ್ವಲ್ ಅಂತ ಹೇಳ್ಬೋದು. ನಾನ್ ವೆಜ್ ತಿನ್ನೋದು ಒಂದೇ, ಮೊಸರು ತಿನ್ನೋದು ಒಂದೇ, ಅಷ್ಟು ಪ್ರೋಟೀನ್ ಅನ್ನೋದು ಪ್ರೋಟೀನ್ ಅನ್ನೋದು ಮೊಸರಲ್ಲಿರುತ್ತೆ. ಹಾಗಾಗಿ ಮೊಸರನ್ನು ನಾವು ತಿನ್ನೋದ್ರಿಂದ ನಮಗೆ ಜಾ ಬೇಗ ಅಂತ ಹಸಿವಾಗಲ್ಲ, ಹೊಟ್ಟೆ ಒಂಥರ ಫುಲ್ ಆಗಿರೋ ಅನುಭವ ಇರುತ್ತೆ. ಬೇರೆ ಪದಾರ್ಥಗಳ ಮೇಲೆ, ಬೇರೆ ಸ್ವೀಟ್ ಆಗಿರ್ಬೋದು, ಜಂಕ್ ಆಗಿರ್ಬೋದು, ಅದ್ರ ಮೇಲೆ ಇಂಟ್ರೆಸ್ಟ್ ಬರಲ್ಲ.
ತುಂಬ ಒಂದು ಹೊಟ್ಟೆ ಫುಲ್ ಆಗಿದೆ, ನಮಗಿನ್ನೇನು ಊಟ ಬೇಡ ಅನ್ನೋ ಹಾಗೆ ಅನಿಸುತ್ತೆ. ಯಾಕಂತ ಹೇಳಿದರೆ ಇದರಲ್ಲಿ ಅಷ್ಟು ಪ್ರೋಟೀನ್ ಇರುತ್ತೆ. ಹಾಗಾಗಿ ಇವತ್ತು ನಾನು ಒಂದು ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ ಮೊಸರಿಂದ. ಈ ಮೊಸರನ್ನ ನೀವು ಯಾವಾಗ ಬೇಕಾದರೂ ತಿನ್ಬೋದು. ಇಂಥ ಟೈಮಲ್ಲೇ ತಿನ್ನಬೇಕು, ಹೀಗೆ ತಿನ್ನಬೇಕು ಅನ್ನೋ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ದಿನಕ್ಕೆ ನೀವು ಎಷ್ಟು ಸಲ ಬೇಕಾದರೂ ತಿನ್ಬೋದು. ಹಾಗೆ ಆ ರೆಮಿಡಿಗೆ ಏನೇನು ಪದಾರ್ಥಗಳನ್ನು ಹಾಕಿ ಮಾಡಿದ್ದೀನಿ, ಅದಕ್ಕೆ ಹಾಕಿರುವ ಇಂಗ್ರೀಡಿಯೆಂಟ್ಸ್ ಏನು, ಅದರಿಂದ ಹೇಗೆ ಕೂಡ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಿದ್ರೆ ಈ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ, ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಆಗಿ ಬರುತ್ತೆ. ಬನ್ನಿ ಹಾಗಿದ್ರೆ ಆ ಇಂಗ್ರೀಡಿಯೆಂಟ್ಸ್ ಏನು, ಅದರಿಂದ ಹೇಗೆ ನಮ್ಮ ಆರೋಗ್ಯಕ್ಕೆ ಹೆಲ್ಪ್ ಆಗುತ್ತೆ, ಹಾಗೆ ಈ ಮೊಸರಿಂದ ಇನ್ನೂ ಏನೇನು ಪ್ರಯೋಜನಗಳು ಸಿಗುತ್ತೆ ಎಲ್ಲದನ್ನು ತಿಳ್ಕೊಂಬರೋಣ.
ಮೊಸರಿಗೆ ನಾವು ಯಾವ ಪದಾರ್ಥಗಳನ್ನು ಹಾಕಿ ತಿನ್ನೋದ್ರಿಂದ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ನೋಡೋದಾದರೆ, ಇಲ್ಲಿ ನಾನು ಮನೆಯಲ್ಲೇ ಮಾಡಿರುವಂಥ ಗಟ್ಟಿಯಾದ ಮೊಸರನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನೀವು ಆದಷ್ಟು ಮನೆಯಲ್ಲೇ ಮಾಡಿರುವಂಥದ್ದನ್ನೇ ಬಳಸಿ, ಹೊರಗಡೆಯಿಂದ ಪ್ಯಾಕೆಟು ಅಷ್ಟು ನಮಗೆ ಹೈಜಿನಿಕ್ ಆಗಿ ಇರೋದಿಲ್ಲ. ಹಾಗಾಗಿ ಅದಕ್ಕೆ ನಾನು ಒಂದು ಅರ್ಧ ಚಮಚ ಆಗುವಷ್ಟು ಹುರಿದು ಪುಡಿ ಮಾಡಿ ಇಟ್ಕೊಂಡಿರುವಂಥ ಜೀರಿಗೆ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಗಟ್ಟಿ ಮೊಸರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಸರು ಹುಳಿಯಾಗಿರಬಾರ್ದು, ಫ್ರೆಶ್ ಆಗಿರೋ ಮೊಸರನ್ನೇ ತೆಗೆದುಕೊಳ್ಳಿ. ಆನಂತರ ಇದಕ್ಕೆ ನಾನು ಒಂದು ನಾಲ್ಕು ಪುದೀನ ಎಲೆಗಳನ್ನು ತುಂಡು ಮಾಡಿ ಈ ಥರ ಹಾಕಿದ್ದೀನಿ. ಹೀಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಪಕ್ಕಕ್ಕೆ ಇಡಿ. ನೀವು ಆ ಪುದೀನ ಎಲೆಯ ಸಾರಾಂಶ ಮೊಸರಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಬಿಡಬೇಕು. ಆನಂತರ ನೀವು ಇದನ್ನು ತಿನ್ನುವಂಥದ್ದು.
ನೋಡಿದ್ರಲ್ವಾ ಈ ರೆಮಿಡಿ, ಮೊಸರು ಮತ್ತು ಇದಕ್ಕೆ ಹಾಕಿರುವ ಪದಾರ್ಥಗಳನ್ನು. ಇದನ್ನು ನೀವು ಮಾಡಿಕೊಂಡು ದಿನದಲ್ಲಿ ಎರಡು ಸಾರಿ ಆದರೂ ಕುಡ್ ತಿನ್ಬೋದು, ಮೂರು ಸಾರಿ ಆದರೂ ತಿನ್ಬೋದು. ಆದರೆ ರಾತ್ರಿ ಮಾತ್ರ ಇದನ್ನು ಸ್ಕಿಪ್ ಮಾಡಿ ಬೆಳಗ್ಗೆ ಆದರೂ ತಿನ್ಬೋದು, ಮಧ್ಯಾಹ್ನ ಆದರೂ ತಿನ್ಬೋದು, ಊಟ ಆದಮೇಲಾದರೂ ಓಕೆ, ಊಟಕ್ಕಿಂತ ಮುಂಚೆ ಆದರೂ ಓಕೆ. ಇಂಥದ್ದೇ ಟೈಮಲ್ಲಿ ತಿನ್ನಬೇಕು, ಖಾಲಿ ಹೊಟ್ಟೆಲೇ ತಿನ್ನಬೇಕು ಅನ್ನೋ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ. ತುಂಬಾ ಆರಾಮಾಗಿ ನಿಮ್ಗೆ ಯಾವಾಗ ಬೇಕಾದರೂ ತಿನ್ಬೋ ತಿನ್ನುವುದು, ಹಾಗೆ ತುಂಬಾ ಸೇಫ್ ಆಗಿರುವಂಥದ್ದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು. ನಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ಇದರಲ್ಲಿ ಹಾಕಿರುವ ಈ ಮೂರು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಮೊಸರು ನಿಮಗೆಲ್ಲ ಗೊತ್ತಿರುವ ಹಾಗೆ ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ ಇದೆ, ಪ್ರೋಟೀನ್ ಇದೆ, ವಿಟಮಿನ್ಸ್ ಇದೆ. ಹಾಗಾಗಿ ಮತ್ತು ಗುಡ್ ಬ್ಯಾಕ್ಟೀರಿಯಾಸ್ ಅನ್ನೋದು ಇದರಲ್ಲಿ ತುಂಬ ಹೇರಳವಾಗಿದೆ. ಹಾಗಾಗಿ ನಮಗೆ ಮೊಸರು ತಿಂದಾಗ ಒಂದು ಡೈಜೆಷನ್ ಅನ್ನೋದು ಚೆನ್ನಾಗಿ ಆಗುತ್ತೆ. ನೀವೆಲ್ಲ ಗಮನಿಸಿರ್ಬೋದು, ಮೊಸರು ನಾವು ಯಾವತ್ತು ತಿಂತೀವಿ ಅಷ್ಟು ಅವತ್ತು ನಮಗೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಅಂದರೆ ಇದರಲ್ಲಿರುವ ಗುಡ್ ಬ್ಯಾಕ್ಟೀರಿಯಾ ಅನ್ನೋದು ನಮ್ಮ ದೇಹದಲ್ಲಿ ಹೋದಾಗ ಅದು ನಮಗೆ ನಾವು ತಿಂದಿರುವ ಆಹಾರವನ್ನು ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿ ಆಗುವ ಹಾಗೆ ಮಾಡುತ್ತೆ. ಹಾಗೆ ಮೊಸರು ತಿಂದಾಗ ನೀವು ಗಮನಿಸಿರ್ಬೋದು, ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ. ಹಾಗೆ ನಮಗೆ ಕೈಕಾಲು ನೋವು, ಮೂಳೆಗಳ ನೋವು ಅಂತ ಇರುತ್ತಲ್ವ, ಕ್ಯಾಲ್ಶಿಯಂ ಕೊರತೆಯಿಂದಾಗಿ ಅದು ಹೆಚ್ಚಿನದಾಗಿ ಮಹಿಳೆಯರಲ್ಲಿ ಕ್ಯಾಲ್ಶಿಯಂ ತೊಂದರೆ ಅನ್ನೋದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ.
ಅಂಥವರು ಕೂಡ ದಿನ ಒಂದೊಂದು ಕಪ್ ಮೊಸರನ್ನು ತಿನ್ನೋದ್ರಿಂದ ನಿಮ್ಮ ಕ್ಯಾಲ್ಶಿಯಂ ಪ್ರಾಬ್ಲಮ್ ಇದ್ದರು, ಮೂಳೆಗಳ ನೋವಿದ್ದರು, ಕೀಲು ಕೈಕಾಲು ನೋವಿದ್ರು ಅಂಥದಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದನ್ನು ತಿನ್ನೋದ್ರಿಂದ ನಮಗೆ ಜಾಸ್ತಿ ಹಸಿವು ಕೂಡ ಆಗಲ್ಲ, ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ. ಹಾಗೆ ಇದರಲ್ಲಿ ಹಾಕಿರುವಂಥ ಜೀರಿಗೆ ಪುಡಿ ಅನ್ನೋದು ಅಷ್ಟೇ. ಜೀರಿಗೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಗೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಬೆಸ್ಟ್ ಆಗಿರುವಂಥದ್ದು ಆಯುರ್ವೇದದಲ್ಲಿ ಅಂತ ಹೇಳ್ಬೋದು. ಜೀರಿಗೆಯನ್ನು ನಾವು ಹಾಗೆ ತಿನ್ಬೋದು, ಪುಡಿ ಮಾಡಿಕೊಂಡು ತಿನ್ಬೋದು, ಬಿಸಿನೀರಲ್ಲಿ ಹಾಕಿ ತಿನ್ಬೋದು. ಈ ಪುಡಿಯನ್ನು ನಾವು ಈ ಥರ ಮೊಸರಲ್ಲಿ ಮಿಕ್ಸ್ ಮಾಡಿಕೊಂಡು ಕೂಡ ತಿನ್ಬೋದು. ಹೀಗೆ ತಿನ್ನೋದ್ರಿಂದ ಇದು ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿ ಆಗುವ ಹಾಗೆ ಮಾಡುತ್ತೆ. ಹಾಗೆ ನಮ್ಮ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡುತ್ತೆ, ನಮ್ಮ ದೇಹದಲ್ಲಿರುವ ಕೆಟ್ಟ ಟಾಕ್ಸಿನ್ಸ್ಗಳನ್ನು ಹೊರಗಡೆ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮಗೆ ಏನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ, ಆ್ಯಸಿಡಿಟಿ ಸಮಸ್ಯೆ ಇದ್ದರೆ ನೀವು ಜೀರಿಗೆ ತಿಂದಾಗ ಆ ಗ್ಯಾಸ್ಟ್ರಿಕ್ ಎಲ್ಲ ರಿಲೀಫ್ ಆಗೋ ಹಾಗೆ ಅನಿಸುತ್ತೆ. ಆ ಥರ ಸಮಸ್ಯೆ ಇದ್ದರೂ ಕೂಡ ಇದು ತುಂಬಾ ಒಳ್ಳೆಯದು ಈ ಜೀರಿಗೆ ಪುಡಿ ಅನ್ನೋದು. ಹಾಗೆ ಇದರಲ್ಲಿ ಹಾಕಿರುವಂಥ ಮಿಂಟ್ ಲೀವ್ಸ್ ಅಥವಾ ಪುದೀನ ಲೀವ್ಸ್ ಅಂತ ಹೇಳ್ಬೋದು. ಇದು ಕೂಡ ಅಷ್ಟೇ, ಪುದೀನ ಎಲೆಯನ್ನು ನಾವು ಜಗದು ತಿನ್ನೋದ್ರಿಂದ, ಅದರ ರಸವನ್ನು ನುಂಗೋದ್ರಿಂದ ಇದು ಕೂಡ ನಮ್ಮ ದೇಹದಲ್ಲಿ ಒಂಥರ ಹೊಟ್ಟೆ ಉಬ್ಬರ ಅನಿಸುತ್ತೆ ನಮಗೆ, ಬ್ಲೋಟಿಂಗ್ ಬರೋದು, ಹುಳಿ ತೇಗು ಬರ್ತಾ ಇರೋದು, ಹೊಟ್ಟೆ ಉಬ್ಬರ ಆಗಿರುವಂಥದ್ದು. ಮತ್ತು ಹೊಟ್ಟೆಯಲ್ಲಿ ಬೊಜ್ಜು ಶೇಖರಣೆ ಆದಾಗ ನಮಗೆ ಆವಾಗವಾಗ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸಮಸ್ಯೆ ಬರ್ತಾ ಇರುತ್ತೆ. ಊಟ ತಿಂದಾಗ ಸರಿಯಾಗಿ ಜೀರ್ಣಕ್ರಿಯೆ ಆಗದೆ ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಆಗಿರುತ್ತಲ್ವ, ಅದನ್ನು ಕಡಿಮೆ ಮಾಡೋದಕ್ಕೆ ಈ ಪುದೀನ ಎಲೆಗಳು ಸಹಾಯ ಮಾಡುತ್ತೆ. ಈ ರೀತಿಯಾಗಿ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾನಿವತ್ತು ತೋರಿಸ್ಕೊಟ್ಟಿರುವ ಈ ರೆಮಿಡಿಯಲ್ಲಿ ಹಾಕಿರುವ ಈ ಮೂರೂ ಪದಾರ್ಥಗಳು ಕೂಡ ದೇಹದ ತೂಕದ ನಷ್ಟವನ್ನು, ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಿದ್ರೆ ಯಾಕೆ ನೀವು ತಡೆ ಮಾಡ್ತಾ ಇದ್ದೀರಾ? ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಬೇಕು ಅಂತಿದ್ರೆ ಏನೆಲ್ಲ ಮಾರ್ಗಗಳನ್ನು ನೀವು ಇಲ್ಲಿವರೆಗೆ ಬಳಸಿದ್ರೂ ಕೂಡ ನಿಮ್ಮಿಂದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಅಂದರೆ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ. ಖಂಡಿತ ಒಂದು ವಾರ ಕಂಟಿನ್ಯೂಸ್ ಆಗಿ ನೀವು ಮಾಡಿದ್ದೇ ಹೋದಾದಲ್ಲಿ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ತೂಕ ಕಡಿಮೆ ಆಗೇ ಆಗುತ್ತೆ. ನೀವು ಆಮೇಲೆ ಬಂದು ನಮ್ಮ ವಿಡಿಯೋಗೆ ಕಮೆಂಟ್ ಮಾಡ್ತೀರಾ, ಮೇಡಮ್ ನಮಗೆ ಈ ರೆಮಿಡಿನ ಯೂಸ್ ಮಾಡಿ ನನಗೆ ತುಂಬ ಯೂಸ್ ಆಗಿದೆ ಅಂತ ಹೇಳಿ. ಅಷ್ಟು ಗ್ಯಾರಂಟಿ ಕೊಡುವಂಥ ಒಂದು ರೆಮಿಡಿ ಅಂತ ಹೇಳ್ತೀನಿ. ಅಷ್ಟು ನಮಗೆ ರಿಸಲ್ಟ್ ಸಿಗುತ್ತೆ ಬೇಗ ಅಂತ ಹೇಳಿ. ಹಾಗಿದ್ರೆ ತಡ ಮಾಡದೆ ಇವತ್ತಿನಿಂದಲೇ ಶುರು ಮಾಡಿ ಒಂದು ವಾರ ಆದಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ ನಾನು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ ವೆಯ್ಟ್ ಲಾಸ್ ವಿಡಿಯೋಗಳೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.